ಮಂಡ್ಯಕ್ಕೆ HDK mind fix ಆಯ್ತಾ ಅನ್ನುವ ಪ್ರಶ್ನೆಗಳೆದುರಾಗ್ತಾ ಇದೆ. ಮಂಡ್ಯದಿಂದಲೇ ಲೋಕಸಭೆ ಕದನಕ್ಕೆ HD Kumaraswamy ಅವರು ಇಳಿತಾರ? ಹಾಗಿದ್ರೆ ಮಂಡ್ಯಕ್ಕಾಗಿ ಚಿಕ್ಕಮಗಳೂರಿನಲ್ಲಿ ಮೆಗಾ ಮೀಟಿಂಗ್ ಅನ್ನ ನಡೆಸಲಾಗತ್ತಾ? ಮಂಡ್ಯ ರಣತಂತ್ರಕ್ಕಾಗಿ ರೆಸಾರ್ಟ್ ಬುಕ್ ಆಗಿದೆಯಾ? ಚಿಕ್ಕಮಗಳೂರು ರೆಸಾರ್ಟ್ನಲ್ಲಿ HDKಗಾಗಿ 10 ರೂಮ್ ಬುಕ್ ಆಗಿದೆಯಂತೆ. ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿ ಸಮೀಪದ ಖಾಸಗಿ ರೆಸಾರ್ಟ್ನಲ್ಲಿ HD Kumaraswamy ಅವರ ಹೆಸರಿನಲ್ಲಿ 10 ರೂಮ್ಗಳು ಬುಕ್ ಆಗಿರುವಂತಹ ಮಾಹಿತಿ ಸಿಕ್ಕಿದೆ. 2 ದಿನಗಳ ಕಾಲ ಜಿಲ್ಲೆಯಲ್ಲಿ ವಾಸ್ತವ್ಯವನ್ನ ಹೂಡಲಿದ್ದಾರೆ HD Kumaraswamy. Mandya JDS ನಾಯಕರ ಜೊತೆ ವಾಸ್ತವ್ಯ ಹೂಡುವ ಮಾಹಿತಿ ಸಿಕ್ಕಿದೆ. ಈಗಾಗಲೇ CS Puttaraju, Sara Mahesh ಇತರರು ಸಾಥನ್ನ ಕೊಟ್ಟಿರುವಂತದ್ದು. ಮಂಡ್ಯ ಲೋಕಸಭೆ ಕ್ಷೇತ್ರದ ಬಗ್ಗೆ HDK ರಣತಂತ್ರಗಳನ್ನ ರೂಪಿಸಲಿದ್ದಾರೆ. ಈಗಾಗಲೇ ಚಿಕ್ಕಮಗಳೂರಿಗೆ ಬಂದಿದ್ದಾರೆ ಮಾಜಿ ಸಿಎಂ HDK. ಇನ್ನು ಹಲವು ಮುಖಂಡರು ಕೂಡ ಬಂದಿರುವಂತದ್ದು. ಮಾಜಿ ಸಚಿವರಾದಂತಹ ಸಾರಾ ಮಹೇಶ್ ಅವರಾಗಿರಬಹುದು, CS Puttaraju ಅವರಾಗಿರಬಹುದು, ಎಲ್ಲರೂ ಕೂಡ ಇಲ್ಲಿ ಈ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗಿದ್ರೆ ಮಂಡ್ಯದಿಂದಲೇ HDK ಸ್ಪರ್ಧೆ ಕನ್ಫರ್ಮ್ ಅನ್ನುವ ಪ್ರಶ್ನೆಗಳೆದುರಾಗ್ತಾ ಇದ್ದು, ಚಿಕ್ಕಮಗಳೂರಿನ ಮಲ್ಲೇನಹಳ್ಳಿ ಸಮೀಪದ ರೆಸಾರ್ಟ್ ಒಂದರಲ್ಲಿ ಮೀಟಿಂಗ್ ಅನ್ನ ನಡೆಸೋದಕ್ಕೆ ತಯಾರಿಯಾಗಿದೆ. ಈಗಾಗಲೇ HDK ಅವರು ಕೂಡ ಅಲ್ಲಿಗೆ ಹೋಗಿದ್ದಾರೆ. 2 ದಿನಗಳ ಕಾಲ ಅಲ್ಲೇ ವಾಸ್ತವ್ಯ ಹೂಡೋದಕ್ಕೂ ಪ್ಲಾನ್ ಆಗಿದೆ. ಜೊತೆಗೆ ಮಂಡ್ಯ ಕೆಆರ್ ನಗರ ಭಾಗದ ಒಂದಷ್ಟು ಮುಖಂಡರೇನಿದ್ದಾರೆ ಎಲ್ಲರನ್ನ ಕೂಡ ಅಲ್ಲಿ ಕರೆಸಿ ಸಭೆಯಲ್ಲಿ ಭಾಗಿಯಾದ್ಮೇಲೆ ಎಲ್ಲರ ಜೊತೆ ಚರ್ಚೆಯನ್ನ ಕೂಡ ಮಾಡ್ತಾರೆ. ಎಲ್ಲಿ ನಿಂತ್ರೆ ಒಳ್ಳೇದು ಅನ್ನುವಂತಹ ಬಗ್ಗೆ, ಅಥವಾ ಬೇರೆ ಯಾರನ್ನಾರು ನಿಲ್ಸಿದ್ರೆ ಒಳ್ಳೇದಾ, HD Kumaraswamy ಅವರೇ ನಿಂತ್ಕೊಳ್ಬೇಕಾಗತ್ತಾ, ಗೆಲ್ಲುವಂತಹ ಚಾನ್ಸಸ್ ಎಷ್ಟಿದೆ, ಎಲ್ಲದರ ಬಗ್ಗೆ ಕೂಡ ಆಯಾ ಕ್ಷೇತ್ರದ ನಾಯಕರ ಜೊತೆ ಚರ್ಚೆಯನ್ನ ಮಾಡ್ಲಾಗತ್ತೆ.
ಅದು ಇವತ್ತು ಯಾವುದೇ ಅಫಿಷಿಯಲ್ ಭೇಟಿ ಇಲ್ಲ, ಖಾಸಗಿ ಭೇಟಿ. ಅಮೇರಿಕಾದಿಂದ ನಮ್ಮ ಸ್ನೇಹಿತರೇನು ಬಂದಿದ್ದರು, ಅವರ ಸ್ನೇಹಿತರ ಒಂದು ಕರೆ ಮೇಲೆ ಬಂದಿದ್ದೀವಿ. ಒಂದು 2 ದಿವಸ ನಮ್ಮ ಜೊತೆ ಇರಬೇಕು. ಯಾಕೆಂದರೆ ನಾನು ಅಮೇರಿಕಾ ಹೋಗಿದ್ದಾಗ ಸುಮಾರು 2 ತಿಂಗಳು ಅವ್ರ ಮನೇಲಿದ್ದೆ, ನಮ್ಮ ಅಮರನಾಥ್ ಗೌಡ್ರ ಮನೆಯಲ್ಲಿ. ಅವರೆಲ್ಲ ಇವತ್ತು ಬಂದಿರತಕ್ಕಂಥ ಏನಿದೆ, ಅವರ ಒಂದು 2 ದಿನ ನನ್ನ ಜೊತೆಗೆ ಬರಬೇಕು ಅಂತೇಳಿ ಅವರ ಆಹ್ವಾನ ಏನಿದೆ ಅದ್ರ ಮೇಲೆ ಬರ್ತಾರೆ.
ಸರ್, ಸಂಕ್ರಾಂತಿ ನಂತರ ಏನೋ ಸಿಹಿ ಸುದ್ದಿ ಅಂತ
ಎಲ್ಲ ಮಾಡ ಎಲ್ಲ ಒಳ್ಳೆ ಇದು ನಮ್ಮ ಮೈತ್ರಿದು ಮೂಮೆಂಟ್ಗಳಿದೆಯಲ್ಲ, ಒಳ್ಳೆ ಸುದ್ದಿಗಳು ಬರ್ತವೆ.
ಕೇಂದ್ರ ಸಚಿವರಾಗ್ತೀರಿ ಅಂತ.
ಅದು ನನಗೆ ಸಂಬಂಧ ಇಲ್ಲ. ನನಗಿರೋದು 28 ಸೀಟ್ ಗೆಲ್ಲಿಸೋದಕ್ಕೆ ಎರಡು ಪಕ್ಷಗಳ ಒಂದು ಕೋಆರ್ಡಿನೇಷನ್ ಮಾಡಬೇಕು, ಅದು ನನ್ನ ಪ್ರಥಮ ಆದ್ಯತೆ. ನಾನಿಲ್ಲ ನಾಡಿದ್ದು ಸಾಯಂಕಾಲ ಹೋಗ್ತೀನಿ.
Okay sir.